ಅಕ್ರಮ ಸೇಂದಿ ರಫ್ತು ಮಾಡುತ್ತಿರುವ ವೇಳೆ ರಾಯಚೂರು ಅಬಕಾರಿ ಉಪ ಆಯುಕ್ತರಿಂದ ದಿನಾಂಕ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಸೇಂದಿ ವಶಕ್ಕೆ ಪಡೆದಿರುವ ಅಧಿಕಾರಿಗಳು. ಮಾನ್ಯ ಅಬಕಾರಿ ಆಯುಕ್ತರು, ಕೇಂದ್ರ ಸ್ಥಾನ, ಬೆಳಗಾವಿ ಅವರ ಆದೇಶದ ಮೇರೆಗೆ ಮಾನ್ಯ ಅಬಕಾರಿ ಜಂಟಿ ಆಯುಕ್ತರು, ಕಲಬುರಗಿ ವಿಭಾಗದವರ ಮಾರ್ಗದರ್ಶನದಂತೆ ಮಾನ್ಯ ಅಬಕಾರಿ ಉಪ ಆಯುಕ್ತರು, ರಾಯಚೂರು ಜಿಲ್ಲೆಯ ಅಧಿಕಾರಿಗಳ ನೇತೃತ್ವದಲ್ಲಿ ರಾಯಚೂರು ವಲಯ ಮತ್ತು ರಾಯಚೂರು ಡಿಸಿ ಕಚೇರಿಯ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಜೊತೆ ದಿನಾಂಕ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಒಂದು ಮೂವತ್ತರ ಸಮಯದಲ್ಲಿ ರಾಯಚೂರು ರೈಲ್ವೆ ಏರಿಯಾದ ರಾಗಿಮಾನಗಡ್ಡೆ ನಿವಾಸಿಗಳಾದ ಚಿನ್ನನಾಗಪ್ಪ ಎಂಬುವನ ಮನೆ ಮೇಲೆ ದಾಳಿ ಮಾಡಿದಾಗ ಚಿನ್ನನಾಗಪ್ಪ ತಂದೆ ರಾಮಯ್ಯ, ಪ್ರೇಮ ಗಂಡ ಚಿನ್ನನಾಗಪ್ಪ ಎಂಬುವವರು ಇಪ್ಪತ್ತು ಲೀಟರ್ ಕಲಬೆರಕೆ ಸೇಂದಿಯನ್ನು ಅಕ್ರಮವಾಗಿ ಮಾರಾಟ ಮಾಡುವ ಉದ್ದೇಶದಿಂದ ದಾಸ್ತಾನು ಮಾಡುತ್ತಿರುವುದು ಕಂಡುಬರುತ್ತದೆ. ಮುದ್ದೇಮಾಲು ಜಪ್ತಿ ಮಾಡಿಕೊಂಡು ಅಬಕಾರಿ ಉಪನಿರೀಕ್ಷಕರು, ರಾಯಚೂರು ವಲಯರವರ ಐವತ್ತೇಳು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡಿರುತ್ತಾರೆ. ದಿನಾಂಕ ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ನಾಲ್ಕು ಮೂವತ್ತರ ಸಮಯದಲ್ಲಿ ಅಬಕಾರಿ ನಿರೀಕ್ಷಕರು, ಸಿಂಗ್ನೋಡಿ ಚೆಕ್ಪೋಸ್ಟ್ ಮತ್ತು ಗೃಹ ರಕ್ಷಕ ದಳ ಸಿಬ್ಬಂದಿಯವರು ತಾಲೂಕಿನಲ್ಲಿ ಅಬಕಾರಿ ಅಪರಾಧಗಳನ್ನು ನಿಯಂತ್ರಣ ಮಾಡುವ ಉದ್ದೇಶದಿಂದ ರಾಯಚೂರು ತಾಲೂಕಿನ ಸಿಂಗ್ನೋಡಿ ಚೆಕ್ಪೋಸ್ಟ್ನಲ್ಲಿ ರಾಯಚೂರು ಗದ್ವಾಲ್ ರಸ್ತೆಯಲ್ಲಿ ರಸ್ತೆ ಗಸ್ತು ಮಾಡುತ್ತಿರುವ ಸಮಯದಲ್ಲಿ ದ್ವಿಚಕ್ರ ವಾಹನ ನೋಂದಣಿ ಸಂಖ್ಯೆ ಕೆ ಎ ಝೀರೋ ಒಂದು ಜಿಇ ಒಂದು ಸಾವಿರದ ಆರುನೂರ ಮೂವತ್ತೆರಡು ಜಮರುದ್ದೀನ್ ಮನಿಯರ್ ಸಾಕಿನ್ ಎಲ್ ಬಿ ಎಸ್ ನಗರ, ರಾಯಚೂರು, ಅಜೀಂ ಖಾನ್ ಸಾಕಿನ್ ಎಲ್ ಬಿ ಎಸ್ ನಗರ, ರಾಯಚೂರು ಎಂಬ ಇಬ್ಬರು ಆರೋಪಿಗಳು ಒಂದು ಗೊಬ್ಬರ ಚೀಲದಲ್ಲಿ ಒಟ್ಟು ನಲವತ್ತಾರು ಲೀಟರ್ ಸೇಂದಿ ಪತ್ತೆಯಾಗಿರುತ್ತದೆ. ಆರೋಪಿತರನ್ನು ನಲವತ್ತಾರು ಲೀಟರ್ ಸೇಂದಿ ಹಾಗೂ ದ್ವಿಚಕ್ರ ವಾಹನವನ್ನು ಹಾಗೂ ನಗದು ಹಣ ಒಂದು ಲಕ್ಷ ಒಂದು ಲಕ್ಷದ ನಾಲ್ಕು ಸಾವಿರದ ತೊಂಬತ್ತು ತೊಂಬತ್ತು ರೂಪಾಯಿ ವಶಕ್ಕೆ ಪಡೆದುಕೊಂಡು ಸದರಿ ಇಬ್ಬರು ಆರೋಪಿತರ ವಿರುದ್ಧ ಅಬಕಾರಿ ನಿರೀಕ್ಷಕರು, ರಾಯಚೂರು ವಲಯರವರ ಪ್ರಕರಣ ಸಂಖ್ಯೆ ಮೂವತ್ತೆರಡು ಬಾರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದು ದಾಖಲಿಸಿಕೊಂಡು ಕ್ರಮ ಕೈಗೊಳ್ಳಲಾಗಿದೆ ಎಂದು ಹೇಳಿದರು. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.
एक मिनट का कर स्लो पीछे जाना। ए ತಲೆ ಎತ್ತಪ್ಪ. ಏಯ್, वहाँ देखो थोड़ा।
ऊपर करो.
Excise department appointment आया।